ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಭಾರತದ ಇತಿಹಾಸ ಪರಂಪರೆ ಅಂತ ಬಂದಾಗ ಮೊದಲು ನೆನಪಾಗೋದು ರಾಮಾಯಣ ಹಾಗೂ ಮಹಾಭಾರತ ಗ್ರಂಥಗಳು. ಇದು ಕೇವಲ ಗ್ರಂಥಗಳಲ್ಲ, ಬದುಕು ಬದಲಿಸೋ ನೀತಿ ಪಾಠಗಳು ಅನ್ನೋದು ಗೊತ್ತಿರೋದೆ. ಇವತ್ತು ಗೇಮ್ ಆಫ್ ಥ್ರೋನ್ಸ್ ನಂತಹ ಸೀರೀಸ್ ಅನ್ನ ನೋಡಿ ಅಬ್ಬಬ್ಬಾ, ಇದರಲ್ಲಿ ಎಷ್ಟೊಂದು ಪಾತ್ರಗಳಿವೆ, ಎಂತೆಂತ ಕತೆ ಇದೆ ಅಂತ ಅಚ್ಚರಿ ಪಡ್ತೀವಿ. ಆದ್ರೆ ರಾಮಾಯಣ ಮಹಾಭಾರತದ ಪಾತ್ರಗಳು, ಉಪಕಥೆಗಳನ್ನ ನೋಡ್ತಾ ಹೋದ್ರೆ ಇಷ್ಟೊಂದಿದೆಯಾ ಅಂತ ಹೌಹಾರುವಷ್ಟು ಕುತೂಹಲಕಾರಿ ಕಥನಗಳಿವೆ. ಈಗ ನಾನು ಹೇಳ್ತಾ ಇರೋದು ಸುಗ್ರೀವಾಜ್ಞೆ ಅನ್ನೋ ಪದದ ಮೂಲ ಹಾಗೂ ಅದರ ಅರ್ಥ ಏನು ಅಂತ. ಇದನ್ನ ಹೇಳುವಾಗ ಸುಗ್ರೀವನ ಬಗ್ಗೆಯೂ ಹೇಳಬೇಕಾಗತ್ತೆ, ಆತನ ಜೀವನದಲ್ಲಿ ಪ್ರಮುಖವಾಗೋ ಸಹೋದರ ವಾಲಿ ಬಗ್ಗೆಯೂ ಹೇಳಬೇಕಾಗತ್ತೆ. ಈ ಎಲ್ಲ ಅಚ್ಚರಿಯ ಕಥೆಗಳನ್ನ, ರಾಮಾಯಣದಲ್ಲಿ ಹೆಚ್ಚು ಜನರಿಗೆ ಗೊತ್ತಿರದ ಘಟನೆಗಳನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮೊದಲಿಗೆ ಈ ಸುಗ್ರೀವಾಜ್ಞೆ ಅನ್ನೋದು ಯಾಕೆ ಪ್ರಚಲಿತವಾಯಿತು ಅನ್ನೋದನ್ನ ಹೇಳ್ಬಿಡ್ತೀನಿ. ಹಿಂದೆ ರಾಮಾಯಣದಲ್ಲಿ ಶ್ರೀರಾಮ ಸೀತೆಯನ್ನ ಕಳೆದುಕೊಂಡು ಹುಡುಕುತ್ತಾ ಇರುವಾಗ ಅವನಿಗೆ ಸುಗ್ರೀವನ ಸ್ನೇಹವಾಗುತ್ತೆ. ವಾಲಿಯನ್ನ ಕೊಂದ ಶ್ರೀರಾಮನು ಸುಗ್ರೀವನಿಗೆ ಅವನ ಪತ್ನಿಯನ್ನ ಮರಳಿ ಕೊಡಿಸ್ತಾನೆ. ಸೀತೆಯನ್ನ ಹುಡುಕಲು ತನಗೆ ಸಹಾಯ ಮಾಡಬೇಕು ಅಂತ ರಾಮ ಸುಗ್ರೀವನನ್ನ ಕೇಳ್ಕೊಂಡಿರ್ತಾನೆ. ಸುಗ್ರೀವನು ವಾನರರನ್ನೆಲ್ಲ ಕರೆದು ಸೀತೆಯನ್ನ ಒಂದು ತಿಂಗಳ ಒಳಗೆ ಹುಡುಕಿ ತರಬೇಕು, ಒಂದು ತಿಂಗಳ ಮೇಲೆ ಒಂದು ದಿನವಾದರೂ ಅವರಿಗೆ ಮರಣ ದಂಡನೆ ವಿಧಿಸಲಾಗುತ್ತೆ ಅಂತ ಆದೇಶವನ್ನು ನೀಡಿ ಅವರನ್ನೆಲ್ಲ ನಾಲ್ಕು ದಿಕ್ಕುಗಳಿಗೆ ನಾಲ್ಕು ತಂಡಗಳಲ್ಲಿ ಕಳಿಸ್ತಾನೆ. ಇಂಥ ಕಠಿಣವಾದ ಆದೇಶವನ್ನ ಸುಗ್ರೀವ ನೀಡಿದ್ರಿಂದ ಅದು ಸುಗ್ರೀವಾಜ್ಞೆ ಅಂತ ಪ್ರಸಿದ್ಧವಾಗ್ತಾ ಹೋಗುತ್ತೆ. ಅವತ್ತಿಂದ ಇವತ್ತಿನ ತನಕ ಬಹುಶಃ ಮುಂದಕ್ಕೂ ಸುಗ್ರೀವಾಜ್ಞೆ ಅಂದ್ರೆ ಮಸ್ಟ್ ಅಂಡ್ should ಅಥವಾ ಕಂಪಲ್ಸರಿ ಅನ್ನೋದನ್ನ ಹೇಳೋದಕ್ಕೆ ಖಂಡಿತ ಉಪಯೋಗಿಸ್ತಾರೆ ಅಂತ ಊಹಿಸಬಹುದು. ಈಗ ಆಜ್ಞೆ ಕೊಟ್ಟ ಸುಗ್ರೀವನಿಂದ ಸುಗ್ರೀವಾಜ್ಞೆ ಬಂತು ಅನ್ನೋದು ಗೊತ್ತಾಯ್ತು. ಆದರೆ ಈ ಸುಗ್ರೀವ ಯಾರು? ಶ್ರೀರಾಮನಿಗೆ ಸಿಕ್ಕಿದ್ದು ಹೇಗೆ? ಆತನ ಸಹೋದರ ವಾಲಿ ಜೊತೆ ಜಗಳ ಆಗಿದ್ ಯಾಕೆ ಅನ್ನೋದನ್ನ ಹುಡುಕ್ತಾ ಹೋದ್ರೆ ಇಂಟ್ರೆಸ್ಟಿಂಗ್ ಕಥೆಗಳು ಓಪನ್ ಆಗ್ತಾ ಹೋಗುತ್ತವೆ. ರಾಮಾಯಣದಲ್ಲಿ ರಾಮ ಹಾಗೂ ಹನುಮಂತನ ಸ್ನೇಹ ಎಷ್ಟು ಮುಖ್ಯ ಹಾಗೂ ಪವಿತ್ರವೋ ಹಾಗೆಯೇ ರಾಮ ಹಾಗೂ ಸುಗ್ರೀವನ ಸ್ನೇಹ ಕೂಡ ಬಹಳ ಪ್ರಾಮುಖ್ಯತೆಯನ್ನ ಹೊಂದಿದೆ. ರಾಮನಿಗೆ ಸೀತೆಯನ್ನ ಹುಡುಕುವಲ್ಲಿ ಸುಗ್ರೀವ ಹಾಗೂ ವಾನರ ಸೇನೆಯ ಸಹಾಯ ಅಪಾರ. ವಾನರ ಸೇನೆ ಇಲ್ಲದೆ ಇದ್ದಿದ್ರೆ ರಾಮ ಬಹಳ ಪರದಾಡ್ಬೇಕಾಗಿತ್ತು. ಯಾವಾಗ ಸೀತೆ ಪಂಚವಟಿಯಲ್ಲಿ ಕಾಣಿಸೋದಿಲ್ವೋ ರಾಮ ಹಾಗೂ ಲಕ್ಷ್ಮಣ ಇಡೀ ಕಾಡಿನಲ್ಲಿ ಹುಡುಕೊಂಡು ಹೋಗ್ತಾರೆ. ಆಗ ದಾರಿಯಲ್ಲಿ ಜಟಾಯು ಪಕ್ಷಿ ಸಿಗುತ್ತೆ. ಸೀತೆಯನ್ನ ಉಳಿಸಲು ಹೋರಾಡಿದ್ದ ಜಟಾಯು ಪಕ್ಷಿ ರಾಮನಿಗೆ ಸೀತೆಯ ಅಪಹರಣ ಆಗಿರುವ ಬಗ್ಗೆ ತಿಳಿಸುತ್ತೆ. ಅಲ್ಲಿಂದ ಮುಂದೆ ಸಹೋದರರು ಸೀತೆಯನ್ನು ಹುಡುಕೊಂಡು ಹೋಗ್ತಾರೆ. ಹೀಗೆ ಹೋಗುವಾಗ ಅವರಿಬ್ಬರು ಕಿಷ್ಕಿಂದೆ ಬಳಿ ಬರ್ತಾರೆ. ಆದ್ರೆ ರಾಮ ಲಕ್ಷ್ಮಣರನ್ನ ನೋಡಿ ಅಲ್ಲಿ ಕಾಡಿನಲ್ಲಿದ್ದ ಸುಗ್ರೀವ ಹಾಗೂ ವಾನರ ಸೇನೆ ಹೆದರಿಕೊಳ್ತಾರೆ. ಆದ್ರೆ ಧೈರ್ಯ ಮಾಡಿ ಹನುಮಂತನನ್ನ ಕಳುಹಿಸಿ ರಾಮ ಹಾಗೂ ಲಕ್ಷ್ಮಣರನ್ನ ವಿಚಾರಿಸಿ ಕರೆತರಲಾಗುತ್ತೆ.
ಇಲ್ಲಿಂದಲೇ ಶುರುವಾಗೋದು ಈ ಸುಗ್ರೀವ ಹಾಗೂ ರಾಮನ ಸ್ನೇಹ. ಸೀತಾನ್ವೇಷಣೆಯಲ್ಲಿದ್ದ ರಾಮ ಲಕ್ಷ್ಮಣರಿಗೆ ಸುಗ್ರೀವನ ಸಹಾಯ ಅತ್ಯಗತ್ಯವಾಗಿರುತ್ತೆ. ಇತ್ತ ಸುಗ್ರೀವನಿಗೆ ವಾಲಿಯನ್ನ ಮಣಿಸೋದಕ್ಕೆ ಒಂದು ಬಲ ಬೇಕಾಗಿರುತ್ತೆ. ಸಂದರ್ಭಕ್ಕೆ ಸಹಾಯ ಅನ್ನೋ ಹಾಗೆ ಇಬ್ಬರೂ ಪರಸ್ಪರ ಒಪ್ಪಿಗೆಯನ್ನ ಮಾಡಿಕೊಳ್ತಾರೆ. ಈ ಸಹಾಯ ಹೇಗೆ ಸಂದಾಯ ಆಗುತ್ತೆ ಅಂತ ನೋಡೋ ಮುನ್ನ ವಾಲಿ ಹಾಗೂ ಸುಗ್ರೀವರ ನಡುವೆ ಏನೆಲ್ಲ ನಡೆದಿತ್ತು ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ವಾಲಿ ಹಾಗೂ ಸುಗ್ರೀವರ ಕತೆ ಬಹಳ ಕುತೂಹಲಕಾರಿಯಾಗಿದೆ. ಇವರಿಬ್ಬರ ತಂದೆ ವೃಕ್ಷರಾಜ. ಆದ್ರೆ ಕತೆಗಳ ಪ್ರಕಾರ ಇವರ ಸೃಷ್ಟಿಯೇ ರೋಚಕ. ಧರ್ಮ ಗ್ರಂಥಗಳ ಪ್ರಕಾರ ಒಂದು ಕಾಲದಲ್ಲಿ ಋಷ್ಯಮೂಕ ಪರ್ವತದಲ್ಲಿ ಒಂದು ದೊಡ್ಡ ಕೋತಿ ವಾಸಿಸ್ತಾ ಇರುತ್ತೆ. ಅದರ ಹೆಸರು ವೃಕ್ಷರಾಜ ಅಂತ. ವೃಕ್ಷರಾಜ ತುಂಬಾ ಬಲಶಾಲಿಯಾಗಿರ್ತಾನೆ. ಆ ಪರ್ವತದ ಬಳಿ ಒಂದು ದೊಡ್ಡ ಸರೋವರವಿರುತ್ತೆ. ಆ ಕೊಳದ ವಿಶೇಷತೆ ಏನಂದ್ರೆ ಅದರಲ್ಲಿ ಸ್ನಾನ ಮಾಡಿದವರು ಸುಂದರಿಯಾಗಿ ಬದಲಾಗ್ತಾ ಇರ್ತಾರೆ. ಈ ವಿಚಾರ ವೃಕ್ಷರಾಜನಿಗೆ ಗೊತ್ತಿರೋದಿಲ್ಲ. ಒಂದು ದಿನ ಆ ಸರೋವರದಲ್ಲಿ ವೃಕ್ಷರಾಜ ಸ್ನಾನ ಮಾಡ್ತಾನೆ. ಹೊರಗೆ ಬಂದ ಕೂಡಲೇ ಆತ ಸುಂದರಿಯಾಗಿ ಬದಲಾಗಿರ್ತಾನೆ. ವೃಕ್ಷರಾಜನು ಹೆಣ್ಣಾದಾಗ ಒಂದು ದಿನ ದೇವರಾಜ ಇಂದ್ರನ ದೃಷ್ಟಿ ಆತನ ಮೇಲೆ ಬೀಳುತ್ತೆ. ಅಂತಹ ಸುಂದರ ಮಹಿಳೆಯನ್ನ ನೋಡಿದ ಇಂದ್ರನ ಮನಸ್ಸು ವಿಚಲಿತವಾಗುತ್ತೆ ಮತ್ತು ಅವನ ಹೊಳಪು ಅಥವಾ ವೀರ್ಯ ಸ್ಖಲನಗೊಂಡು ಆ ಮಹಿಳೆಯ ಕೂದಲಿನ ಮೇಲೆ ಬೀಳುತ್ತೆ. ಆ ವೀರ್ಯದಿಂದ ಒಂದು ವಾನರ ಹುಟ್ಟುತ್ತೆ. ಕೂದಲಿನ ಮೇಲೆ ಬೀಳುವ ವೀರ್ಯದಿಂದ ಹುಟ್ಟಿದ ಕೋತಿಗೆ ವಾಲಿ ಅಂತ ಹೆಸರಿಡಲಾಗುತ್ತೆ. ವಾಲಿ ಬಹಳ ಬಲಶಾಲಿಯಾಗಿರ್ತಾನೆ. ಸ್ವಲ್ಪ ಸಮಯದ ನಂತರ ಆ ಸುಂದರಿ ಋಷ್ಯಮೂಕ ಪರ್ವತದಲ್ಲಿ ವಿಹರಿಸ್ತಾ ಇರುವಾಗ ಸೂರ್ಯದೇವನ ಕಣ್ಣುಗಳು ಆತನ ಮೇಲೆ ಬೀಳುತ್ತೆ. ಆ ಸುಂದರಿಯನ್ನ ನೋಡಿದ ಸೂರ್ಯ ಕೂಡ ಅವಳಿಂದ ಆಕರ್ಷಿತನಾಗ್ತಾನೆ. ಅವನ ಮನಸ್ಸಲ್ಲಿ ಅಸ್ವಸ್ಥತೆ ಬಂದ ತಕ್ಷಣ ಅವರಿಬ್ಬರ ಮಿಲನವಾಗುತ್ತೆ. ಅದರಿಂದ ಇನ್ನೊಂದು ಕೋತಿ ಜನಿಸುತ್ತೆ. ಸೂರ್ಯನಿಂದ ಜನಿಸಿದ ಕೋತಿಗೆ ಸುಗ್ರೀವ ಅಂತ ಹೆಸರಿಡಲಾಗುತ್ತೆ. ಸುಗ್ರೀವನು ಕೂಡ ತನ್ನ ಸಹೋದರನಂತೆ ಅತ್ಯಂತ ಬಲಶಾಲಿಯಾಗಿರ್ತಾನೆ. ಹೀಗೆ ವಾಲಿ ಮತ್ತು ಸುಗ್ರೀವ ಇಬ್ಬರೂ ಬೇರೆ ಬೇರೆ ತಂದೆಯ ಮಕ್ಕಳಾಗಿದ್ದರೂ ಸಹ ಸಹೋದರರಾಗಿರ್ತಾರೆ. ಇವರ ಮಧ್ಯೆ ಯಾಕೆ ಬಿರುಕು ಮೂಡ್ತು, ಕೊಲ್ಲುವಷ್ಟು ಹಾಗೆ ಹುಟ್ಟಿದ್ ಯಾಕೆ ಅನ್ನೋದಕ್ಕೂ ಕೂಡ ಕಾರಣಗಳಿವೆ. ರಾಮಾಯಣದ ಪ್ರಕಾರ ದುಂದುಬಿ ಅನ್ನೋ ರಾಕ್ಷಸನಿರ್ತಾನೆ. ವಾಲಿ ಮತ್ತು ಸುಗ್ರೀವ ಇಬ್ಬರೂ ಅವನನ್ನ ಕೊಲ್ಲೋದಕ್ಕೆ ಹೋಗ್ತಾರೆ. ಆಗ ರಾಕ್ಷಸನು ಭಯದಿಂದ ದೈತ್ಯಾಕಾರದ ಗುಹೆಯಲ್ಲಿ ಅಡಗಿಕೊಳ್ತಾನೆ. ವಾಲಿ ಸುಗ್ರೀವನಿಗೆ, ನೀನು ಗುಹೆಯ ಹೊರಗೆ ನಿಲ್ಲು, ಆ ರಾಕ್ಷಸನನ್ನ ನಾನು ಕೊಂದು ಹಿಂತಿರುಗ್ತೇನೆ ಅಂತ ಹೇಳಿರ್ತಾನೆ. ವಾಲಿ ಬಹಳ ಹೊತ್ತಿನ ತನಕ ಗುಹೆಯಿಂದ ಹೊರಗೆ ಬರೋದಿಲ್ಲ ಮತ್ತು ಒಂದು ದಿನ ಗುಹೆಯಿಂದ ರಕ್ತದ ಹೊಳೆಯೇ ಹರಿತಾ ಇರೋದು ಕಂಡುಬರುತ್ತೆ. ಸುಗ್ರೀವ ರಾಕ್ಷಸನು ತನ್ನ ಸಹೋದರನನ್ನ ಕೊಂದಿದ್ದಾನೆ ಅಂತ ಭಾವಿಸ್ತಾನೆ. ಆದ್ರಿಂದ ಅವನು ರಾಕ್ಷಸ ಹೊರಗೆ ಬರಬಾರದು ಅಂತ ಗುಹೆಯ ಬಾಯಿಯ ಮೇಲೆ ದೊಡ್ಡ ಕಲ್ಲನ್ನ ಇಟ್ಟು ಅಲ್ಲಿಂದ ತನ್ನ ರಾಜ್ಯಕ್ಕೆ ಹಿಂದಿರುಗ್ತಾನೆ. ಸ್ವಲ್ಪ ಸಮಯದ ನಂತರ ವಾಲಿ ಹಿಂದಿರುಗಿ ನೋಡಿದಾಗ ಸುಗ್ರೀವನು ರಾಜನಾಗಿರೋದನ್ನ ಅವನು ಕಾಣ್ತಾನೆ. ರಾಜ್ಯವನ್ನ ಪಡೆಯೋದಕ್ಕೆ ಸುಗ್ರೀವನು ಗುಹೆಯ ಬಾಗಿಲಿಗೆ ಕಲ್ಲನ್ನ ಹಾಕಿದ್ದಾನೆ ಅಂತ ಅವನು ಭಾವಿಸ್ತಾನೆ. ಸುಗ್ರೀವನ ಹೆಬ್ಬಯಕೆಗಳ ಪಟ್ಟಿಯಲ್ಲಿ ತನ್ನ ಮರಣ, ಕಿಷ್ಕಿಂದೆಯ ಒಡೆತನ ಮಾತ್ರವಲ್ಲದೆ ತನ್ನ ಮಡದಿಯಾದ ತಾರಾ ಕೂಡ ಇದ್ದಾಳೆ ಅಂತ ತಪ್ಪು ತಿಳಿದು ಆತನನ್ನ ಹೊಡೆದು ಓಡಿಸ್ತಾನೆ. ಅಲ್ಲದೆ ಇದನ್ನ ತಡೆಯೋದಕ್ಕೆ ಬಂದ ಸುಗ್ರೀವನ ಪತ್ನಿ ರುಮೆಯನ್ನ ವಾಲಿ ಬಲವಂತದಿಂದ ಮದುವೆ ಕೂಡ ಆಗ್ತಾನೆ. ಜೀವ ಭಯದಿಂದ ಓಡಿ ಬರೋ ಸುಗ್ರೀವ ಋಷ್ಯಮುಖ ಪರ್ವತದಲ್ಲಿ ಅಡಗಿ ಕೂತಿರ್ತಾನೆ ಅನ್ನೋದು ಗೊತ್ತಿದೆ. ಆದ್ರೆ ಆತ ಯಾಕೆ ಋಷ್ಯಮುಖ ಪರ್ವತವನ್ನೇ ಆರಿಸ್ಕೊಂಡ ಅನ್ನೋದರ ಹಿಂದೆ ಕೂಡ ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ. ಬಲಶಾಲಿಯಾಗಿದ್ದ ವಾಲಿ ಸಮುದ್ರ ಮಥನದ ಸಮಯದಲ್ಲಿ ದೇವತೆಗಳಿಗೂ ಸಹಾಯ ಮಾಡಿರ್ತಾನೆ. ಅಪ್ಸರೆಯಾದ ತಾರೆಯನ್ನ ವಿವಾಹವಾದ ವಾಲಿಯು ತನ್ನ ಪರಾಕ್ರಮದಿಂದ ರಾವಣನನ್ನು ಸೋಲಿಸಿರ್ತಾನೆ. ಹೀಗಿದ್ದ ವಾಲಿ ದುಂದುಬಿ ಜೊತೆ ಯುದ್ಧದಲ್ಲಿ ಗೆದ್ದು ಆತನನ್ನ ಕೊಂದು ಕೋಪದಿಂದ ಅವನ ದೇಹವನ್ನ ಆಕಾಶದಿಂದ ಸುಮಾರು ದೂರ ಎಸಿತಾನೆ. ದುಂದುಬಿಯ ದೇಹದ ಕೆಲವು ಹನಿ ರಕ್ತ ಗಾಳಿಯಲ್ಲಿ ಹಾರಿ ಮಾತಂಗ ಋಷಿಯ ಆಶ್ರಮದ ಮೇಲೆ ಬೀಳುತ್ತೆ. ಆಶ್ರಮದ ಮೇಲೆ ಬಿದ್ದ ರಕ್ತವನ್ನ ನೋಡಿದ ಋಷಿ ಕೋಪಗೊಂಡು ತನ್ನ ತಪೋಬಲದಿಂದ ರಕ್ತ ಬಿದ್ದ ಹಿನ್ನೆಲೆಯನ್ನು ತಿಳಿದಾಗ ವಾಲಿ ದುಂದುಬಿಯೊಂದಿಗೆ ಯುದ್ಧ ಮಾಡಿದ ಸಂಗತಿ ಗೊತ್ತಾಗುತ್ತೆ. ಅಸುರನಾದ ದುಂದುಬಿಯನ್ನ ಕೊಂದಿರೋದು ಒಳ್ಳೇದೇ, ಆದರೂ ಆಶ್ರಮದ ಮೇಲೆ ರಕ್ತದ ಹನಿಯನ್ನ ಬೀಳಿಸಿರೋದು ಪಾಪದ ಸಮಾನವಾಗುತ್ತೆ. ಹೀಗಾಗಿ ವಾಲಿಯ ವರ್ತನೆಯಿಂದ ಆಕ್ರೋಶಗೊಂಡ ಮಾತಂಗ ಋಷಿ ವಾಲಿಗೆ ಋಷ್ಯಮೂಕ ಪರ್ವತದ ಮೇಲೆ ಕಾಲಿಟ್ರೆ ನಿನ್ನ ತಲೆ ಸಾವಿರ ಹೋಳಾಗಲಿ ಅಂತ ಶಾಪವನ್ನ ಕೊಟ್ಟಿರ್ತಾನೆ. ಶಾಪದ ಭಯ ವಾಲಿಗೆ ಇದ್ದಿದ್ರಿಂದ ಆತ ಋಷ್ಯಮೂಕ ಪರ್ವತದ ಕಡೆಗೆ ಕಾಲಿಡೋದಕ್ಕೂ ಹೆದರ್ತಾ ಇರ್ತಾನೆ. ಇಷ್ಟೆಲ್ಲಾ ದುರ್ಘಟನೆಗಳು ತನ್ನ ಸಹೋದರನಿಂದ ಆಯ್ತು ಅನ್ನೋ ಕಾರಣಕ್ಕೆ ರೊಚ್ಚಿಗೆದ್ದಿದ್ದ ಸುಗ್ರೀವ ಸೇಡು ತೀರಿಸ್ಕೊಳ್ಳೋದಕ್ಕೆ ಕಾಯ್ತಾ ಇರ್ತಾನೆ. ಈ ಸಮಯದಲ್ಲೇ ಶ್ರೀರಾಮ ಲಕ್ಷ್ಮಣರ ದರ್ಶನವಾಗುತ್ತೆ. ರಾಮ ಸೀತೆಯನ್ನ ಹುಡುಕ್ತಾ ಇರೋ ಬಗ್ಗೆ ಸುಗ್ರೀವನಿಗೆ ಹೇಳ್ತಾನೆ. ಆಗ ಕೆಲ ದಿನಗಳ ಹಿಂದೆ ವಾನರ ಸೇನೆಗೆ ಸಿಕ್ಕಿದ್ದ ಕೆಲ ಆಭರಣಗಳನ್ನ ರಾಮನಿಗೆ ತೋರಿಸಲಾಗುತ್ತೆ. ಸೀತೆ ವಿಮಾನದಲ್ಲಿ ಹೋಗುವಾಗ ಕೆಲ ಆಭರಣಗಳು ರಾಮನಿಗೆ ಸುಳಿವಿನಂತೆ ಸಿಗಲಿ ಅಂತ ಎಸೆದು ಹೋಗಿರ್ತಾಳೆ. ಅದನ್ನ ಪಡೆದು ಸೀತಾನ್ವೇಷಣೆಗೆ ಯೋಜನೆಯನ್ನ ರೂಪಿಸ್ತಾನೆ. ಮೊದಲಿಗೆ ವಾಲಿಯನ್ನ ಸೋಲಿಸೋದಕ್ಕೆ ಬೆಂಬಲ ನೀಡೋ ಶ್ರೀರಾಮ ಸುಗ್ರೀವನನ್ನ ಯುದ್ಧಕ್ಕೆ ಕಳಿಸ್ತಾನೆ. ಮರೆಯಲ್ಲಿ ನಿಂತು ವಾಲಿಯನ್ನ ಕೊಲ್ತಾನೆ ಅನ್ನೋದು ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಆದರೆ ಧರ್ಮ ಪರಿಪಾಲಕನಾದ ಶ್ರೀರಾಮ ಮರೆಯಲ್ಲಿ ನಿಂತು ಕೊಂದಿದ್ಯಾಕೆ ಅನ್ನೋದಕ್ಕೂ ಕೂಡ ಕಾರಣಗಳಿರುತ್ತೆ. ನ್ಯಾಯಸಮ್ಮತವಾದ ಪಕ್ಷಕ್ಕೆ ಇನವಂಶೋತ್ತಮನು ಬೆಂಬಲ ನೀಡೋದು ಇನವಂಶದ ಧರ್ಮವಾಗಿರುತ್ತೆ. ಆ ಇನವಂಶದ ಪ್ರತಿನಿಧಿ ಶ್ರೀರಾಮಚಂದ್ರನು ಸುಗ್ರೀವನಿಗೆ ಬೆಂಬಲವಾಗಿ ನಿಲ್ತಾನೆ. ಆದರೆ ಸುಗ್ರೀವನಿಗೆ ಎದುರಾಳಿಯೇ ಮಹಾಬಲಾಢ್ಯ ವಾಲಿ. ಸುಗ್ರೀವನ ಅಗ್ರಜನಾಗಿ ಮಾಡಬಾರದನ್ನ ಮಾಡಿರೋದ್ರಿಂದ ಚಕ್ರವರ್ತಿಗಳ ಅವಕೃಪೆ, ದೇವರ ಅವಕೃಪೆ ಉಂಟಾಗಿರುತ್ತೆ. ತನ್ನ ಬಲದ ದುರುಪಯೋಗ ಪಡಿಸಿಕೊಂಡಂತೆ ಆಗಿರುತ್ತೆ. ಆದ್ರೆ ವಾಲಿಗೆ ಇಂದ್ರನ ವಿಶೇಷ ವರವಿರುತ್ತೆ. ನಿನ್ನೆದುರು ಹೋರಾಡುವ ಯೋಧನ ಅರ್ಧ ಬಲವನ್ನ ನೀನು ಹರಣ ಮಾಡುವಂತಾಗ್ಲಿ ಅನ್ನೋ ವರ ಸಿಕ್ಕಿರುತ್ತೆ. ಹೀಗಿರುವಾಗ ಸ್ವಯಂ ಹರನೇ ಬಂದರೂ ಸೋಲಲೇಬೇಕು. ಅಂದ್ರೆ ವಾಲಿಯು ಹರನೇ ಯುದ್ಧಕ್ಕೆ ಬಂದರೂ ಯುದ್ಧ ಮಾಡಿಯಾನೆ ಹೊರತು ದೇವರಿಗೆ ಶರಣಾಗೋದಿಲ್ಲ. ಇದು ಆತನ ದುರಹಂಕಾರ ಪ್ರವೃತ್ತಿ. ಇದು ಎಲ್ರಿಗೂ ತಿಳಿದ ವಿಷಯವಾಗಿದ್ದು ರಾಮನಿಗೂ ಇದನ್ನ ಮುತ್ಸದ್ದಿಗಳು ತಿಳಿಸಿರ್ತಾರೆ. ಅದಕ್ಕಾಗಿ ಮರೆಯಲ್ಲಿ ನಿಂತು ದುಷ್ಟ ವಾಲಿಯ ಸಂಹಾರಕ್ಕೆ ಮುಂದಾಗ್ತಾನೆ. ಇದು ಧರ್ಮರಕ್ಷಣಾ ಕಾರ್ಯದಲ್ಲಿ ಕಾನೂನು ಬಾಹಿರ ಆಗೋದಿಲ್ಲ. ನಾಡಿನ ದಂಡ ಶಾಸನಾಧಿಕಾರಿಯಾದ ವಾಲಿಯೇ ಶಾಸನವನ್ನ ಅತಿಕ್ರಮಿಸಿದ ಮೇಲೆ ಈತನಲ್ಲಿ ರಣ ನಿಯಮವೇನು ಅಂತ ಶ್ರೀರಾಮನೇ ಹೇಳಿರ್ತಾನೆ. ಹೀಗೆ ವಾಲಿಯ ಸಂಹಾರವಾಗಿ ಸುಗ್ರೀವನಿಗೆ ತನ್ನ ರಾಜ್ಯ, ಮಡದಿ ಎಲ್ಲವೂ ಸಿಕ್ಕ ಬಳಿಕ ಸುಗ್ರೀವ ಋಣ ತೀರಿಸೋದಕ್ಕೆ ಮುಂದಾಗ್ತಾನೆ. ಸೀತಾನ್ವೇಷಣೆಗೆ ತನ್ನ ವಾನರ ಸೈನ್ಯವನ್ನೇ ಕಳಿಸಿಕೊಡ್ತಾನೆ. ಇದೇ ವಾನರ ಸೇನೆ ಹಾಗೂ ಹನುಮಂತನ ಸಹಾಯದಿಂದ ಲಂಕೆಯಿಂದ ಸೀತೆಯನ್ನ ಕರೆದುಕೊಂಡು ಬರ್ತಾನೆ ಶ್ರೀರಾಮ. ಈ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ಹೇಳಿ. Minute Made ಚಾನಲ್ ಅನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.